ತೊಲಗಿಸಿ ತೊಲಗಿಸಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಲಗಿಸಿ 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 ತೊಲಗಿಸಿ. ಸರ್ಕಾರಕ್ಕೆ ಧಿಕ್ಕಾರ. ತೊಲಗಿಸಿ ತೊಲಗಿಸಿ.
ನೀವು ಮಿಸ್ಟರ್ ಕ್ಲೀನ್ ಅಂತೇಳಿ ಹೇಳಿ ಸ್ವಯಂ ಘೋಷಿತರಾಗಿ ಘೋಷಿಸಿಕೊಂಡವರು, ನಿಮಗೆ ನಿಮ್ಮ ಮೇಲೆ ಭರವಸೆ ಇದ್ರೆ, ನಂಬಿಕೆ ಇದ್ರೆ ರಾಜೀನಾಮೆ ಕೊಡ್ಲಿಕ್ಕೆ ಯಾಕೆ ಹಿಂದೇಟನ್ನ ಹಾಕ್ತಾ ಇದ್ದೀರಿ? ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ. ತನಿಖೆಯನ್ನ ಮಾಡಿದ ಮೇಲೆ ನೀವು ಕ್ಲೀನ್ ಚೀಟ್ ಅನ್ನ ಪಡೆಯುವ ವಿಶ್ವಾಸ ನಿಮಗಿದ್ರೆ ಇವತ್ತು ನೀವು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ಬೇಕಿತ್ತು. ತನಿಖೆಯನ್ನ ಎದುರಿಸಿದ ಮೇಲೆ ಕ್ಲೀನ್ ಚೀಟ್ ಅಂತೇಳಿ ಹೇಳಿ ಆದ ಮೇಲೆ ಮತ್ತೆ ಅಧಿಕಾರವನ್ನ ಸ್ವೀಕಾರ ಮಾಡಬೇಕಿತ್ತು. ಆದ್ರೆ ಅದನ್ನ ಮಾಡುವುದನ್ನ ಬಿಟ್ಟು ಅಧಿಕಾರದಲ್ಲೇ ಮುಂದುವರಿತೇನೆ ಅನ್ನುವಂತ ಮೊಂಡು ಹಠವನ್ನ ನೀವು ತೋರಿಸ್ತಾ ಇದ್ದೀರಿ. ಇಷ್ಟಕ್ಕೂ ನಿಮ್ಮ ಎಲ್ಲ ಭ್ರಷ್ಟಾಚಾರವನ್ನ ಬಯಲಿಗೆಳೆದದ್ದು ಬಿಜೆಪಿ ಅವರಲ್ಲ, ಕಾಂಗ್ರೆಸ್ನವರೇ ಹೇಳಿದ್ದು ನಿಮ್ಮ ಭ್ರಷ್ಟಾಚಾರ. ರಾಜಕಾರಣದಲ್ಲಿ ಯಾವತ್ತಿಗೂ ಕೂಡ ನಾನು ಭ್ರಷ್ಟಾಚಾರವನ್ನ ಮಾಡಿಲ್ಲ ಇತ್ಯಾದಿ ಸ್ವಯಂ ಘೋಷಿತವಾದಂತಹ ಬಿರುದುಗಳನ್ನ ಘೋಷಿಸಿಕೊಂಡಂತಹ ಒಬ್ಬ ವ್ಯಕ್ತಿ ಇವತ್ತು ಅವರ ಬಣ್ಣ ಬಯಲಾಗ್ತಾ ಇದೆ. ನಮ್ಮ ಈ ಹಿಂದಿನ ರಾಜ್ಯಪಾಲರು ಯಡಿಯೂರಪ್ಪನವರ ಮೇಲೆ ಇದೇ ರೀತಿಯ ಆದೇಶವನ್ನು ಹೊರಡಿಸಿದಾಗ ಇದೇ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರಿಗೆ ಹೇಳಿದ್ರು, ನೀವು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ನ್ಯಾಯ ನೀತಿಯ ಬಗ್ಗೆ ಮಾತಾಡ್ತೀರಿ, ಇವತ್ತು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ, ನೀವು ರಾಜೀನಾಮೆಯನ್ನು ಕೊಡಬೇಕು. ಇದೇ ಪರಿಸ್ಥಿತಿ ನನಗೆ ಬಂದದ್ದಿದ್ರೆ ನಾವು ಪ್ರತಿಭಟನೆ ಮಾಡುವ, ನೀವೆಲ್ಲ ಪ್ರತಿಭಟನೆ ಮಾಡುವ ಮುಂಚೆ ನಾನು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ತಾ ಇದ್ದೆ ಅನ್ನುವಂತ ಮಾತನ್ನ ಹೇಳಿದ್ದನ್ನ ತಾವೆಲ್ಲ ಬಹುಶಃ ವಾಟ್ಸ್ಆಪ್ ನಲ್ಲಿ ಬಂದದ್ದನ್ನು ನೋಡಿದ್ದೀರಿ ಅಂತ ನಾನು ನಂಬ್ತೇನೆ. ಇವತ್ತು ಪ್ರತಿ ಹಂತದಲ್ಲೂ ಕೂಡ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಭ್ರಷ್ಟಾಚಾರದ ಮಟ್ಟ ಎಲ್ಲಿವರೆಗೆ ತಲುಪಿದೆ ಕೇಳಿದ್ರೆ, ನೀವು ಕೇವಲ ನಿಮ್ಮ ಕುಟುಂಬದ ಉದ್ಧಾರಕ್ಕಾಗಿ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಎನ್ನುವಂತಹ ಭಾವನೆ ಇಡೀ ರಾಜ್ಯದ ಜನರಿಗೆ ಮೂಡ್ತಾ ಇದೆ. ರಾಜ್ಯದ ಉದ್ಧಾರವನ್ನ ಮಾಡ್ತೇನೆ, ಬಡಬಗ್ಗರ ಉದ್ಧಾರವನ್ನ ಮಾಡ್ತೇನೆ ಅಂತೇಳಿ ಹೇಳುವಂತ ನೀವು ಸ್ವತಃ ನಿಮ್ಮ ಧರ್ಮಪತ್ನಿಗೆ ಮುಡಾ ಸೈಟ್ ಅನ್ನ ಸ್ಯಾಂಕ್ಷನ್ ಮಾಡುವ ಮೂಲಕ ತಾವೊಬ್ಬ ಭ್ರಷ್ಟಾಚಾರದ ರಾಜ ಅನ್ನುವುದನ್ನ ತಾವು ತೋರಿಸಿಕೊಟ್ಟಿದ್ದೀರಿ.
ಬಹುಶಃ ಒಂದು ರಾಜಕೀಯ ಪಕ್ಷದಲ್ಲಿ ವಿರೋಧ ಪಕ್ಷಕ್ಕೆ ಇಷ್ಟೊಂದು ಕೆಲಸವನ್ನ ಕೊಡ್ತಾ ಇರುವಂತಹ ಆಡಳಿತ ಪಕ್ಷ ಈ ಇತಿಹಾಸದಲ್ಲಿ ಯಾವ್ದಾದ್ರು ಬಂದದ್ದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಎಲ್ಲಿಯವರೆಗೆ ನಿಮ್ಮ ದುರಾಡಳಿತ, ಆಡಳಿತ ಹಸ್ತಕ್ಷೇಪ ಆಗಿದೆ ಅಂತೇಳಿ ಹೇಳಿದ್ರೆ ನಾವೆಲ್ಲ ಇದ್ದಂತ ಇಲ್ಲಿ ಕಾರ್ಯಕರ್ತರು ಗಮನಿಸಬೇಕು. ನಿನ್ನೆ ಜಿಲ್ಲಾಡಳಿತಕ್ಕೆ ನಾವೊಂದು ಮನವಿಯನ್ನ ಕೊಟ್ಟಿತ್ತು, ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ, ಸನ್ಮಾನ್ಯ ಮುಖ್ಯಮಂತ್ರಿಯ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ. ಆ ಆದೇಶಕ್ಕೆ ಅನುಗುಣವಾಗಿ ಅವರು ಅಧಿಕಾರದಿಂದ ಕೆಳಗಿಳಿಬೇಕು ಮತ್ತು ತನಿಖೆಯನ್ನ ಎದುರಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ, ನೀವು ನಾನು ನಮಗೆ ಅನುಮತಿಯನ್ನ ಕೊಡಬೇಕು, ಸಿಟಿ ಬಸ್ ಸ್ಟ್ಯಾಂಡ್ ನಲ್ಲಿ ಕಾರ್ಯಕ್ರಮವನ್ನ ಮಾಡ್ತೇವೆ ಅಂತೇಳಿ ಹೇಳಿದಾಗ ಪೊಲೀಸ್ ಇಲಾಖೆ ನಮ್ಮ ಮನವಿಯನ್ನ ತಿರಸ್ಕರಿಸಿದೆ. ಆದ್ರೆ ಇವತ್ತು ಬೆಳಿಗ್ಗೆ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದ್ದಾರೆ, ಪಾದಯಾತ್ರೆಯನ್ನ ಮಾಡಿದ್ದಾರೆ. ಅವರಿಗೆ ಜನನಿಬಿಡ ಪ್ರದೇಶದಲ್ಲೇ ಅನುಮತಿಯನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ, ನಮ್ಗೆ ಯಾಕೆ ಕೊಡ್ಲಿಲ್ಲ ಅನ್ನುವಂಥದ್ದು ಕಾರಣ ನನಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಅವರ ಬಾಮೈದ ಈ ಜಾಗವನ್ನು ಖರೀದಿ ಮಾಡಿದ್ದಾರೆ, ಮೂರು ಎಕರೆ ಹದಿನಾರು ಸೆಂಟ್ಸ್. ನನಗೆ ಸಂಶಯ ಇದೆ, ಅದು ಸಿದ್ದರಾಮಯ್ಯನ ಹಣದಿಂದಲೇ ಅದು ಖರೀದಿ ಆಗಿದೆ ಅಂತ ನನಗೆ ಸಂಶಯ ಇದೆ. ನಂತರ ಅವರಿಗೆ ಗೊತ್ತಿಲ್ಲದಾಗೆ ಮೂಡದವರು ಅದನ್ನ ಎಕ್ವೈರ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರ ಒಂದು ವಾದ. ಒಂದು ಮೂರು ಎಕರೆ ಹದಿನಾರು ಸೆಂಟ್ಸ್ ಕೈ ತಪ್ಪುವಾಗ ಗೊತ್ತಾಗ್ಲಿಲ್ಲ ಅಂತ ಆದ್ರೆ, ಮುಖ್ಯಮಂತ್ರಿಯ ಕುಟುಂಬದ ಜಾಗ ಹೋದದ್ದು ಗೊತ್ತಾಗ್ಲಿಲ್ಲ ಅಂತ ಆದ್ರೆ, ಅಂತಹ ಮನುಷ್ಯ ಮುಖ್ಯಮಂತ್ರಿ ಆಗ್ಲಿಕ್ಕೂ ನಾಲಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮೂಡದವರು ನಾವು ಬದಲಿ ಸೈಟ್ಗಳನ್ನ ಕೊಡ್ತೇವೆ ಅಂತ ಮುಖ್ಯಮಂತ್ರಿಗಳ ಹತ್ರ ಬಂದು ಹೇಳಿದಾಗ ಬೇಡ ಬೇಡ ಅಂತ ಹೇಳಿದಾರಂತೆ. ಅಂದ್ರೆ ಎಲ್ಲವೂ ಸರಿ ಇದ್ರೆ ಯಾವಾಗ್ಲೇ ತಗೊಳ್ಬಹುದಾಗಿತ್ತಲ್ಲ. ಅವ್ರು ಯಾವ್ದಕ್ಕೆ ಕಾಯ್ತಿದ್ರು ಅಂದ್ರೆ, ಅವರ ಮುಖ್ಯಮಂತ್ರಿ ಪಟ್ಟ ಹೋಗಿ ಅವ್ರ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಇದನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಹುನ್ನಾರ ಮಾಡಿ, ಅದು ವಿರೋಧ ಪಕ್ಷದ ನಾಯಕರಾಗಿದ್ದಾಗ, ವಿರೋಧ ಪಕ್ಷದ ನಾಯಕ ಕೂಡ ಸಂವಿಧಾನಿಕ ಹುದ್ದೆ, ಒಂದು ಕ್ಯಾಬಿನೆಟ್ ಮಂತ್ರಿಯ ಹುದ್ದೆ, ಮುಖ್ಯ ಒಂದು ವಿರೋಧ ಪಕ್ಷದ ನಾಯಕರು ಹೇಳಿದಾಗ ಅಧಿಕಾರಿಗಳು ಕೇಳೋದಿಲ್ವಾ? ಈಗ ಇನ್ನೊಂದು ವಿಚಾರ, ಅವರು ಮುಖ್ಯಮಂತ್ರಿ ಇದ್ದಾಗ ಮೂಡದವರು ಅವರ ಜಾಗವನ್ನು ಕಬಳಿಸಿದ್ದಾರೆ ಅಂತ ಗೊತ್ತಾದ ಮೇಲೆ ಮೂಡ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ ಎಂಬತಕ್ಕಂಥ ಪ್ರಶ್ನೆ. ಮುಖ್ಯಮಂತ್ರಿಗಳ ಭೂಮಿಯನ್ನ ಅಧಿಕಾರಿಗಳು ಲಪಟಾಯಿಸಿದಾರಂತಾದ್ರೆ ಇನ್ನು ಜನಸಾಮಾನ್ಯರ ಗತಿ ಏನು? ಮುಖ್ಯಮಂತ್ರಿಗಳ ಆ ಸಂದರ್ಭದಲ್ಲಿ ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಅಂದ್ರೆ ಇದೆಲ್ಲವೂ ಎರಡು ಸಾವಿರದ ನಾಲ್ಕರಿಂದ ನಡೆದಂತ ಪಿತೂರಿ. ಹೇಗಾದ್ರೂ ಮಾಡಿ ಕೋಟ್ಯಾಂತರ ಬೆಲೆ ಬಾಳುವಂತ ಹದಿನೈದು ಹದಿನಾಲ್ಕು ಸೈಟ್ಗಳನ್ನ ತಗೊಳ್ಬೇಕು, ತನಗೆ ಬೆಲೆ ಇಲ್ಲದಂತ ಭೂಮಿ ಅದು ಹೋದ್ರೂ ತೊಂದ್ರೆ ಇಲ್ಲ ಅಂತ ಎಂಬತಕ್ಕಂತ ಒಂದೇ ಒಂದು ಉದ್ದೇಶದಿಂದ ನನಗೆ ತಿಳಿದಾಗೆ ಈಗ ಅದರಲ್ಲಿ ಒಂದು ದೊಡ್ಡ ಮನೆಯನ್ನು ಕೂಡ ಕಟ್ತಾ ಇದ್ದಾರೆ ಅವರು. ಹದಿನಾಲ್ಕು ಸೈಟ್ಗಳಲ್ಲಿ ಆ ಜಾಗದಲ್ಲಿ ಮನೆ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಸ್ವಜನ ಪಕ್ಷಪಾತ, ಮುಖ್ಯಮಂತ್ರಿಗಳ ಭ್ರಷ್ಟಾಚಾರ ಎಲ್ಲವೂ ಬಯಲಿಗೆಳೆದಂತ ಒಂದು ಸಂದರ್ಭದಲ್ಲಿ ಅವರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕು ಎಂಬತಕ್ಕಂತ ಒಂದು ಬೇಡಿಕೆಯನ್ನ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಮತ್ತು ರಾಜ್ಯದ ಜನತೆ ಮಾಡ್ತಿದ್ದಾರೆ. ಸದನದ ಒಳಗೆ ಮತ್ತು ಹೊರಗೆ ಬೇಕಾದಷ್ಟು ಪ್ರತಿಭಟನೆಗಳು ನಡೀ ನಡೀತಾ ಇದೆ. ಪ್ರಾಯಶಃ ಇದೇ ರೀತಿ ನಾವು ಪ್ರತಿಭಟನೆ ಮುಂದುವರಿಸಿದ್ರೆ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಕಾಯ್ತಿದ್ದಾರೆ, ಯಾವಾಗ ಸಿದ್ದರಾಮಯ್ಯನ ಮನೆ ಕಳಿಸುದಂತ ಕಾಯ್ತಿದ್ದಾರೆ. ನಮ್ಮ ಪ್ರತಿಭಟನೆ ಹೀಗೆ ಮುಂದುವರೆದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾನೂನಿನಂತೆ ಅವರು ಶಿಕ್ಷೆಗೆ ಒಳಗಾಗುವಂತಹ ದಿನಗಳು ಮುಂದೆ ಬರ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ನಮ್ಮನ್ನ ನಮ್ಮನ್ನೇ ನಾವು ಅಭಿನಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಬಿಜೆಪಿ.
ಶೇಮ್ ಶೇಮ್ ಸಿದ್ದರಾಮಯ್ಯ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ.
ಅವರ ಮೇಲೆ ಬಂಧನ ಆಗಿದೆ. ಇಪ್ಪತ್ತೆಂಬತ್ತೆಂಟು ಕೋಟಿ ರಿಕವರಿ ಆಗಿದೆ. ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ಕೆಲವರು ಜೈಲಿನ ದಾರಿಯನ್ನ ಹುಡುಕ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ತವರೂರು, ನಾವು ಊರಲ್ಲಿ ಎಲ್ಲದು ಎಲ್ಲಿ ಕೂಡ ಹೆಸರು ಆಡ್ಕೊಂಡ್ಕೊಂಡ್ರೆ ಊರಲ್ಲಿ ಹೆಸರು ಮಾಡ್ಕೊಳ್ಳಲ್ಲ, ಹೆಸರು ಹಾಳು ಮಾಡ್ಕೊಳ್ಳಲ್ಲ. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮೂರು ಗುಂಟೆ ಮೂರು ಎಕರೆ ಹದಿನಾರು ಗುಂಟೆ ಜಾಗ, ಹದಿನಾಲ್ಕು ಸೈಟ್ಗಳನ್ನ ಸಿದ್ದರಾಮಯ್ಯನವರು ಪತ್ನಿಯ ಮೂಲಕ ಅವರ ಭಾವಮೈದ ಅರಸಿನ ಕುಂಕುಮದ ರೀತಿಯಲ್ಲಿ ಕೊಟ್ರಂತೆ. ನಮ್ಗೆಲ್ರಿಗೂ ಕೂಡ ಭಾವಮೈದ ಇದ್ದಾರಪ್ಪ, ನಮ್ಗೆ ಅಂತದ್ದು ಭಾವಮೈದ ಸಿಕ್ಕಿದ್ರೆ, ನಮ್ದೆಲ್ಲ ಕೆಲವು ಭಾವಮೈದ ಇದ್ರು ನಮ್ಮನ್ನೇ ನಮ್ಮಲ್ಲೇ ಏನಾದ್ರೂ ಪಿಸ್ಲಿಕ್ಕೆ ಆಗಿ ಹೋಗುವ ಭಾವಮೈದ ಇರು. ಮತ್ತೆ ನಮ್ಗೆ ಅಂತ ಒಂದು ಭಾವಮೈದ ಸಿಕ್ಕಿದ್ರೆ ಎಂತ ಭಾವಮೈದರಿ, ಮೂರು ಎಕರೆ ಹದಿನಾರು ಗುಂಟೆ ಜಾಗವನ್ನ ತನ್ನ ಭಾವನಿಗೆ ಭಾವನಿಗೆ ಅಂದ್ರೆ ಹೆಂಡತಿಗೆ, ಭಾವನೆ ಹೆಂಡತಿಗೆ ಅಂದ್ರೆ ತನ್ನ ಅಕ್ಕನಿಗೆ ಕುಡಿದ ಇಂಥ ಭಾವಮೈದ ಸಿಕ್ಕಿ ನಾವೆಷ್ಟು ಪುಣ್ಯ ಮಾಡಿರ್ಲಿಕ್ಕಿಲ್ಲ. ಹದಿನಾಲ್ಕು ಸೈಟ್ಗಳನ್ನ ಕೊಟ್ರು. ನಾವೆಲ್ಲ ಒಂದು ಸಣ್ಣ ಪೇಪರ್ ಸರಿ ಇಲ್ಲ ಅಂದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಮ್ಮ ಕನ್ವರ್ಷನ್ ಆಗೋದಿಲ್ಲ, ಸಿಂಗಲ್ ಲೇಔಟ್ ಆಗೋದಿಲ್ಲ, ಇಲ್ಲಿ ಮುನ್ಸಿಪಾಲಿಟಿಯಲ್ಲಿ ಖಾತೆ ಆಗೋಲ್ಲ. Converted land L and T ಅವರು ಅದನ್ನ ಲೇಔಟ್ ಮಾಡಿರುವಂತದ್ದು. ದೊಡ್ಡ ಪ್ರತಿಷ್ಠಿತ company L and land and Toubro.
ದೊಡ್ಡ ಪ್ರತಿಷ್ಠಿತ ಕಂಪನಿ. ಇವರಿಗೆ ಹದಿನಾಲ್ಕು ಸೈಟ್ ಕೊಡುವಾಗ ಅಲ್ಲಿ ಆಲ್ರೆಡಿ ಹನ್ನೆರಡು ಸೈಟ್ ಮಾರಿ ಆಗಿದೆ. ಅವರು ಹನ್ನೆರಡು ಸೈಟ್ ಮಾರಿ ಆದ ನಂತರ ಇವರು ಕನ್ವರ್ಟೆಡ್ ಆದ ಜಾಗವನ್ನ, ಬಡಾವಣೆ ಆದಂತ ಜಾಗವನ್ನ ನಾನ್ ಕನ್ವರ್ಟ್ ಅಂತ ಕೃಷಿ ಅಂತ ದಾಖಲೆ ಎಲ್ಲ ಇದೆಯಲ್ಲ. ಆರ್ ಅಶೋಕರು ವಿಪಕ್ಷ ನಾಯಕರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರ ಬಿ ವಿಜಯೇಂದ್ರ ಅವರು ದಾಖಲೆಗಳನ್ನು ತೋರಿಸಿದ್ರು. ಅಗ್ರಿಕಲ್ಚರ್ ಲ್ಯಾಂಡ್ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿದ್ರು. ಅಲ್ಲ ನೋಡಿ, ಒಬ್ರಿಗೆ ಒಂದು ನ್ಯಾಯ, ಒಬ್ರಿಗೆ ನ್ಯಾಯ ಮಾಡ್ಲಿಕ್ಕೆ ಇಲ್ಲ, ಅವಕಾಶವಿಲ್ಲ. ಆದ್ರೂ ಅದನ್ನ ಮಾಡಿದ್ರು. ಹಗರಣ ಬೆಳಕಿಗೆ ಬಂತು. ಇವರ ಭಾವವೈದ ಲಿಂಗ ಅಂತವ್ರ ಹತ್ರ ತಗೊಂಡ್ಕೊಂಡದ್ದು ಐದು ಲಕ್ಷ ರೂಪಾಯಿಗೆ. ನಾನು ಹದಿನಾಲ್ಕು ಸೈಟ್ ಅನ್ನು ಹಿಂದೆ ಕೊಡ್ತೀನಿ, ನಂಗೆ ಎಷ್ಟು ಕೊಡಬೇಕು? ಅರವತ್ತೆರಡು ಕೋಟಿ ರೂಪಾಯಿ ಕೊಡ್ಬೇಕು. ಇದು ಭಾರಿ ಒಳ್ಳೆ ಚಕ್ರ ಬಡ್ಡಿ, ಯಾವ ಬಡ್ಡಿ ಲೆಕ್ಕದಲ್ಲಿ ಇದು ಬರ್ಲಿಕ್ಕಿಲ್ಲ. ಐದು ಲಕ್ಷದ ಜಾಗಕ್ಕೆ ನೀವು ಡಬಲ್ ಮಾಡ್ತಾ ಹೋಗಿಯಪ್ಪ, ಬ್ಯಾಂಕಲ್ಲಿ ಒಂಬತ್ತು ವರ್ಷಕ್ಕೆ ಡಬಲ್ ಆಗುತ್ತೆ. ಹೌದು, ಬ್ಲಾಕ್ ಅಲ್ಲಿ ಅದನ್ನ ಡಬಲ್ ಮಾಡ್ತಾ ಟ್ರಿಪಲ್ ಮಾಡ್ತಾ ಹೋಗಿ ಒಂದು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಆಗ್ಬೋದು ಹಣ. ಅದನ್ನ ನಂಗೆ ಅರವತ್ತೆರಡು ಲಕ್ಷ ಕೊಡಿ ಅಂತೇಳಿ, ಅರವತ್ತೆರಡು ಕೋಟಿ ಕೊಡಿ ಅಂತೇಳಿ ಸಿದ್ದರಾಮಯ್ಯನವರೇ ಹೇಳುವುದಾದ್ರೆ ಎಂತ ಮಟ್ಟಕ್ಕೆ ನಾವು ಬಂದಿದ್ದೀವಿ ಯೋಚನೆ ಮಾಡಿ.
ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕೂಡ ಕಾರ್ಯಕರ್ತರೆಲ್ಲರೂ ಸೇರಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಕಿಶೋರ್ ಕುಮಾರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದೇವೆ. ಈ ಪ್ರತಿಬಂತಹ ಕಾರಣಕ್ಕೆ ವಿರೋಧ ಪಕ್ಷವಾಗಿ ಇವತ್ತು ಕೊಡ್ಬೇಕಿತ್ತು, ಆದ್ರೆ ಯಾವುದಕ್ಕೂ ಬಗ್ಗದೆ ಯಾವುದೇ ಆರೋಪ.